ಏನ್ರಲ್ಲ ತಮ್ಮಗಳ ಮನಿ ಕಟ್ಟುದ್ ಮುಗಿಯವಲ್ತಲ್ಲ, ಒಂದು ವರ್ಷ ಆತ್ ನಾವ್ ಮನಿ ಕಟ್ಟಾಕತ್ತ.
ನೀ ಪಟ್ ಪಟ್ ರೊಕ್ಕ ಬಿಚ್ಚಿದ್ರ ಆಗ್ತೈತಕ್ಕ ಮನಿ. ಗೊಂಡಿಗಳಿಗೆ ರೊಕ್ಕ ಕೊಡ್ಬೇಕಾ ಮಾಡ್ತಾರ ಅವ್ರ.
ಅಯ್ಯ ಬೇಡ, ಏನ್ ಚಂದ ಅನ್ನಕತ್ತಿಲ್ಲ ನೀನ್ ದುಡ್ದು ನನ್ ಕಡೆ ರೊಕ್ಕ ಕೊಡಾಕತ್ತೀನ? ನಾ ಒಬ್ಬಾಕಿ ದುಡಕಿ ಬಂದಂಗ್ ಬಂದಂಗ್ ರೊಕ್ಕ ಇಲ್ಲ, ಈ ಮನಿ ಕಟ್ಸಾಕ ಹಾಕಾಕತ್ತೀನಿ. ನನ್ನ ಎರಡು ತಮ್ಮಗಳಿಗೆ ಇರ್ಲಿ ಅಂತಂದ ನಿಮ್ ಸಂಬಂಧ ಮಾಡತ್ತೀನಿ ಇದನ್ನ.
ಏನ ನಮ್ ಸಂಬಂಧ ಕಟ್ಟಾತಿಕ್ಕ ಇದು ಮನಿ? ನಿನ್ ಸಂಬಂಧ ಕಟ್ಕೊಳತೇನ್ ಮಾಡಿದ್ವಲ್ಲಕ್ಕ ನಾವ್ ಮನಿ.
ಹೂಲ ತಮ್ಮಗಳ ನಿಮ್ ಸಂಬಂಧ ಕಟ್ಟತ್ತೇನ ನಾ ಈ ಮನಿ. ಸಂಜು ಇದ್ ನಿಂಗ್ಲ, ಮಂಜು ಅದು ನಿಂಗ್ ನೋಡ.
ಅಲ್ಲಕ್ಕ, ನಾವ್ ಮನಸ್ಸಿನಾಗ ಎಷ್ಟು ಬೈತಿದ್ವಿ ಹೇಳಕ್ಕ ನಿನಗ, ಇಷ್ಟು ಚಲೋ ಅದಿ ಅಂತೇಳಿ ಇವತ್ತ ಗೊತ್ತಾತ್ ನೋಡಕ್ಕ ನಮಗ. ಬಾಳ ಚಲೋ ಅದಿ ಅಕ್ಕ ನೀನ.
ಹೌದಕ್ಕ ಹೌದಕ್ಕ, ನಮಗ್ ಮನಿ ಕಟ್ಟಿಸ್ಕೊಟ್ಟೆ, ನೀ ಎಲ್ಲಿ ಇರ್ತಿಕ್ಕ?
ತಮ್ಮಗಳನ್ನ ಅಷ್ಟು ಚಲೋ ಅದಿನಿ ಅಂತ ಅನ್ಕೋಬ್ಯಾಡ್ರಿಪ್ಪ. ಇವೆರಡು ನಿಮ್ಮಿಬ್ಬರಿಗೂ ಸಣ್ಣ ಸಣ್ಣ ಮನಿ ಕಟ್ಸಾತೀನಿ, ನಮ್ಮ ಮ್ಯಾಲ ದೊಡ್ಡದು ಕಟ್ಟಿಸ್ಕೊಳತೀನಿ ಮನಿ.
ಹಾ
ಅಕ್ಕ ನೀ ಮ್ಯಾಗ ಇರ್ತಿ? ಅಕ್ಕ ನಾ ಇರ್ತೇನೆ ಮ್ಯಾಗ, ನನ್ಗ ಕಟ್ಟಿಸ್ಕೊಡ್ನಿ, ನೀ ಇಲ್ಲಿ ಕೆಳಗಿರ.
ಏ ಸುಮಿರ್ಲೆ, ನಾ ಸಣ್ಣವಿಲ್ಲ, ಸಣ್ಣವ್ ನಾ ಮ್ಯಾಗ ಇರ್ತೇನಿ, ನೀ ಇಬ್ರು ತೆಳಗ ಇರ್ರಿ.
ಹೌದ ಹೌದ್ ತಮ್ಮಗಳ ಬಾಡಾಗಳ, ನೀವ್ ದುಡ್ಡು ದುಡ್ಡು ಚೀಲ್ ಕಟ್ಲೆ ರೊಕ್ಕ ಕೊಡಾಕತ್ತೀರ ನನ್ ಕಡೆ.
ಹಾ ಮತ್ತೆ
ಹಾ, ನಾನು ನನ್ನ ತಮ್ಮಗಳು ನನ್ ಜೊತೆನೆ ಇರ್ಲಿಪ್ಪ, ನನ್ ಬಿಟ್ಟು ದೂರ ಹೋಗುದ್ ಬ್ಯಾಡವ ಅಂತಂದ ಎರಡು ಮನಿ ಕಟ್ಟಕತ್ತ ನಿಮ್ಮಿಬ್ಬರಿಗೂ ತಳಗ. ನಾನೇ ಇವ್ರ ಜೊತೆನೆ ಇರ್ಬೇಕಂತ ಮ್ಯಾಲ ಒಂದ್ ದೊಡ್ಡದು ಕಟ್ಕೊಳತೀನಿ. ಅಷ್ಟು ಅಲ್ದೆ ಇವ್ರಿಗೆ ಮತ್ ದೊಡ್ಡ ಮನೆ ಕೊಟ್ಟು ನಾ ಸಣ್ಣ ಮನೆಯಾಗ ಇರ್ಬೇಕು, ನಾನೇ ಕಟ್ಟಿಸ್ ನಿಮಗ. ಹಾ
ಇರ್ಲಿ ತಗೋ ಅಕ್ಕ, ಮ್ಯಾಗ ಇರ್ಲಿ ಅಕ್ಕ, ನೀ ನೀ ಮ್ಯಾಗ ಇರ್ಬೇಕಕ್ಕ,
ನೀ ಮ್ಯಾಗ ಇರಕ್ಕ.
ಹಾ, ಜಾಸ್ತಿ ಹಾರಾಡಿದ್ರ ಮತ್ತ್ ಸುಮ್ನೆ ಬ್ಯಾರೆ ಕಡೆ ಹಾಕ್ಬಿಡ್ತೇನೆ ನೋಡ್ ನಿಮಗ, ಇವ್ ಎರಡು ಬಾಡಿಗೆ ಕೊಟ್ಬಿಡ್ತೇನ.
ಯಾವಾಗೂ ಮ್ಯಾಗ ಇರ್ಬೇಕು ನೀ. ಏ ಹಂಗ್ ಮಾಡಾಕ್ ಹೋಗ್ಬೇಡಕ್ಕ.
ಹಂಗ ಮಾಡ್ಬೇಡಕ್ಕ.
ಹಾ ನಡ್ರಿ ಮನೆಗೆ ಹೋಗೋಣ. ಎಷ್ಟು ಬಿಸಿಲೈತ್ಲಾ ತಮ್ಮ ಇವತ್ತ.
ಹ್ಞೂ ಅಕ್ಕ, ಬಾಳ ಬಿಸಿಲು ಐತಕ್ಕ ಇವತ್ತು.
ತಮ್ಮ, ನಾವ್ ಒಬ್ಬಕ್ಕೆ ಕಟ್ಟುದಾದ್ರೆ ಈ ಮನಿ ಎರಡು ವರ್ಷ ಹೊಕ್ಕೈತಿ, ಏನ್ ಮೂರ್ ವರ್ಷ ಹೊಕ್ಕೈತೆ. ಸುಮ್ನೆ ಒಂದ್ ಕೆಲ್ಸ ಮಾಡು, ನಮ್ಮ ಆಫೀಸ್ನಾಗ ಏನೋ ಕೆಲ್ಸಕ್ ಬೇಕಾಗ್ಯಾರಂತ, ಒಬ್ಬ ಕಸ ಹೊಡ್ಯಾಕ್ ಬೇಕಂತ, ಒಬ್ಬ ಫೈಲ್ ಕೊಡಾಕ್ ಬೇಕಂತ. ಅದಕ್ಕ ನೀವಿಬ್ರು ಅಲ್ಲೇ ಸೇರಿಸ್ಕೊಂಡ್ಬಿಡ್ತೇನಿ, ಮೂರು ಮಂದಿ ಅಲ್ಲೇ ದುಡ್ದು ದುಡ್ದು ಮನಿಗ್ ರೊಕ್ಕ ಹಾಕಿ ಕಟ್ಸುನಂತ.
ಹಾ ಅಕ್ಕ, ಅವ್ನ್ ಕಸ ಹುಡುಕ್ತಾನೆ, ನಾ ಫೈಲ್ ಕೊಡ್ತೇನೆ.
ಇಲ್ಲಕ್ಕ, ಹಂಗ್ ಬ್ಯಾಡಕ್ಕ, ನಾ ಫೈಲ್ ಕೊಡ್ತೇನಿ, ಅವ ಕಸ ಹೊಡಿದ್ ಮಾಡ್ತಾನೆ, ಹೌದಿಲ್ಲ?
ಏ ಬಾಡೆಗಳು, ಇದಕ್ಕೂ ಜಗಳ ಮಾಡಕ್ ಹೋಗ್ಬೇಡ್ರಿಪ್ಪ. ಕಸ ಹೊಡಿದರೆ ಇರ್ಲಿ, ನೆಲ ಒರ್ಸದರೆ ಇರ್ಲಿ, ಪಾಕಿನ ತೊಳಿದರೆ ಇರ್ಲಿ, ಹೋಗ್ಲಿ ಯಾವ್ದಾರ ಕೆಲ್ಸ ಇರುವಂತದ. ಹೊರಗಿನ ಜನಕ್ಕ ಒಟ್ಟು ಡಿಮಾಂಡ್ ಇರ್ಬೇಕು. ಹಾ ಆಫೀಸ್ ಕೆಲ್ಸಕ್ಕೆ ಹೊಂಟಾರಲ್ಪ ಇವ್ರು ಮೂರು ಜನ ಅಂತ ಅನ್ಬೇಕ, ಹೌದಿಲ್ಲ? ಒಂದ್ ಹತ್ತ ಹತ್ತು ಸಾವಿರ ಕೊಡ್ತಾರ, ನಮ್ಮ ರೊಕ್ಕ ಬಂದ್ರ ಸಾಕ ಮನಿ ಕಟ್ಟಾಕ ಸಾಕಷ್ಟ.
ಹೌದಕ್ಕ.
ಬೇಕಾದ್ರೆ ಒಂದ್ ತಿಂಗಳು ನಿನ್ನ ಕಸ ಹೊಡಿದ್ ಮಾಡ, ಇನ್ನೊಂದ್ ತಿಂಗಳು ಫೈಲ್ ಕೊಡದ್ ಮಾಡ, ಹಂಗ ಚೇಂಜ್ ಮಾಡ್ಬಿಡ. ನೀ ಅದ್ ಮಾಡ, ನೀ ಅದ್ ಮಾಡ ಅಷ್ಟೇ, ಹೌದಿಲ್ಲ?
ಹಾ ಅಕ್ಕ.
ಅಕ್ಕ
ಹಾ
ಹಾ ಹ್ಮ್ ಕೇಳ್ತೇನಂತ ನಾಳೆ ಹೋಗಿದ ತಕ್ಷಣ ಸರಿ ಕೇಳ್ತೇನಂತ.
ಬರೋಬ್ಬರಿ ಅಕ್ಕ, ಕೇಳಕ್ಕ ಆಫೀಸ್ನಾಗ.
ನಿನಗ್ ಹತ್ತು ಸಾವಿರ, ನಿನಗ್ ಹತ್ತು ಸಾವಿರ, ನನಗ ನಲ್ವತ್ ಸಾವಿರ ಐತಿ, ಎಷ್ಟಾಕೈತಿ? ಅರವತ್ ಸಾವಿರ ಆಕೈತಿ. ಅರವತ್ ಸಾವಿರ ಹಾಕೊಂತ ಹೋದೆ ಅಂದ್ರೆ ಹಂಗ ಮನಿಗೆ ಎಷ್ಟು ಒಂದ್ ಎಂಟ ಒಂಬತ್ ತಿಂಗಳು ಹಾಕಿತನ್ನ
ಹಾ
ಹಾ ಹಾ
ಲಘು ಮುಗಿತತ್ಲ ಮನಿ, ಹೊಸ ಮನೆ ಆಗಿರ್ಬೋದು ನಾವ, ಹೌದಿಲ್ಲ?
ಹೌದಕ್ಕ. ಹಾ
ನಿರಾಶ ಆಗೈತ್ಲ ತಮ್ಮ, ಮಾತಾಡಿ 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 ನಿರಾಶ ಆಯ್ತು. ನೀರ್ ತಗೊಂಬರ್ತೇನೆ ತಡಿ.
ಹಾ ಅಕ್ಕ.
ಹ್ಮ್ ತಗೋ ತಮ್ಮ ಕುಡಿ.
ಹ್ಮ್ ಅಕ್ಕ, ನಮಗ ಅವ್ವ ಅಪ್ಪ ಇಲ್ಲಲ್ಲ, ನಮ್ಮಿಬ್ರಿಗೂ ಸಾಕಾಗ ನಿನಗೆ ಭಾಳ ಕಷ್ಟ ಆಗಿರ್ಬೋದಲ್ಲ?
ಹಾ ಹೋಗ್ಲಾ, ಹಂಗೇನಿಲ್ಪ, ನನ್ನ ಎರಡು ತಮ್ಮಗಳು ನೀವ, ನಿಮ್ಗೇನ್ರ ಕಮ್ಮಿ ಮಾಡಿ ಹಿಂಗ್ಯಾ ಕೇಳಾತಿಲ್ಲ ನೀನ?
ಆಗಿರ್ಬೋದು ನೋಡಕ್ಕ.
ಏನಾಗಿಲ್ಪ, ನನಗೇನ್ ಕಷ್ಟ ಇಲ್ಲ.
ಕರೆ ಹೇಳಕ್ಕ, ಮುಖದ ಮ್ಯಾಗ ಹೇಳ್ಬಿಡ, ನಡಿತೈತಿ.
ಹಾ, ಮನಸ್ಸೊಳಗೆ ಹಿಡ್ಕೊಬೇಡಕ್ಕ, ಹೇಳ್ಬಿಡ್ನಿ.
ಹೌದ್ಲಾ, ನನ್ ಕರೆಗೂ ಕಷ್ಟ ಆಗತೈತಿ. ಬಾಡ್ಯಾಗಳು ನೀವು ಹಂಗ ಮಾಡ್ತೀರಿ, ಒಂದು ಕೆಲ್ಸ ಮಾಡಂಗಿಲ್ಲ, ಬಗ್ಸಿ ಮಾಡಂಗಿಲ್ಲ, ಬರೇ ಜಗಳ ಮಾಡಿದ್ನೆ, ಅದ್ ಮಾಡಿದ್ನೆ, ಇದು ಮಾಡಿದ್ನೆ ಅಂತಂದ. ನಾನು ಒಬ್ಬಕ್ಕೆ ಇಷ್ಟ ದಿವ್ಸ ದುಡಿದು ಇವತ್ ಯಾಕೋ ಹೂ ಅಂದಿರಿ ನೀವು ಕೆಲಸ ಮಾಡಕ, ಗೊತ್ತೈತಿ? ಮತ್ ಕಷ್ಟ ಆಗಾರ್ದ ಏನಾಗಿದೆ?
ಸುಳ್ಳ ಕೇಳಿದಿಪ್ಪ.
ಹ್ಮ್ ಇಷ್ಟು ದಿವ್ಸ ಕಂಟ್ರೋಲ್ ಮಾಡ್ಕೊಂಡ್ ಕೂತಿದ್ದೆ ನಾನು, ಇವತ್ತು ಬಂದ್ ನೋಡೆಲ್ಲ ಹೊರಗ. ಹ್ಮ್ ಇವತ್ತಿಂದ ಕೆಲಸ ಮಾಡ್ಬೇಕು ನೀವು.
ಹ್ಞೂ ಅಕ್ಕ. ಇದೇನ್ ಲೇಪ್ಪ, ನಡೀಲೇಪ್ಪ ನಡಿ.
ಒಂದ್ ಕೆಲ್ಸ ಮಾಡುನೆಲ್ಲೇ, ಬೆಂಗಳೂರಿಗೆ ಓಡೋಗ್ಬಿಡು, ಅಲ್ಲಿ ಯಾವ್ದಾರ ಒಂದ್ ಕೆಲ್ಸ ಹುಡುಕೊಂಡ ಮಸ್ತ್ ರೊಕ್ಕ ಮಾಡ್ಕೊಂಡ ಬರುದ್ ನೋಡು ಊರಿಗೆ. ಅಕ್ಕ ನೋಡ್ರಿ ಫುಲ್ ಖುಷಿ ಆಗ್ಬಿಡ್ತಾಳ.
ಮಬ್ಗಿ ಬಿದೇನ್ಲೇ ಅಕ್ಕನ ಆಫೀಸ್ದಾಗ ಕೆಲಸ ಹಚ್ತೇನಂದಾಳಲ್ಲ, ಅಲ್ಲ ಕೆಲಸ ಮಾಡ್ಕೊಂಡ್ ಜೀವನ ಸಾಕ್ಸ್ಕೊಂಡ್ ಹೋಗುತ್ಪ. ಅಷ್ಟು ದೊಡ್ಡ ಸಾಧನೆ ಮಾಡೋದ್ ಬಾರ್ಪ ಅಣ್ಣ. ಅಕ್ಕನ ಸಾಕಾಗಿಲ್ಲ ನಮ್ ಸಣ್ಣದ್ದಾಗಿಂತ್ರ.
ಹಾ
ತಮ್ಮಗಳ್ರೆ, ತಿನ್ನಾಕ ಏನ್ ಮಾಡ್ಕೊಡ್ಲಿ ನಿಮ್ಮಿಬ್ರಿಗೂ?
ಅಕ್ಕ ಸ್ಪೆಷಲ್ ಚಿಕನ್ ಬಿರಿಯಾನಿ ಮಾಡಕ್ಕ ನೀ.
ಬ್ಯಾಡಕ್ಕ, ರೊಟ್ಟಿ, ಬದನಿಕಾಯಿ ಪಲ್ಯ, ಅನ್ನ, ಸಾರು, ಮೊಸರು, ಚಟ್ನಿ ಇಷ್ಟ್ ಕೊಡಕ್ಕ, ತಿಂದ ಪದ್ದ ಸರಿ ಮಕ್ಕೊಂಡ್ಬಿಡ್ತೇನಕ್ಕ ನಾ ಅಂತರು.
ತಮ್ಮಗಳ್ರೆ, ನೀವು ಪದ್ದಶರು ಊಟ ಮಾಡಿ ಮಲಗ್ಸಾ ಕೇಳಾಕತ್ತಿಲ್ಪ ನಾನು, ಹಂಗ ಏನ್ರ ತಿನ್ನಾಕ ಸ್ನಾಕ್ಸ್ ಕೇಳಾತೀನಿ.
ಏನಾರ ಮಾಡಕ್ಕ, ಸುಮ್ನೆ ತಿಂತೇವ್ ತಗೋ ನಾವ.
ಗಿರ್ಮಿಟ್ ಮಾಡ್ಲಿ ತಿಂತೀರಿ?
ಹ್ಮ್, ಆಯ್ತು ಅಕ್ಕ.
ಆಯ್ತು ಅಕ್ಕ, ತಿಂತೇವಿ.
ಹ್ಮ್ ಗಿರ್ಮಿಟ್ ಮಾಡೋಣಂತ ಬರ್ರಿ, ನೀವು ಹೆಲ್ಪ್ ಮಾಡ್ಬರ್ರಿ, ಇವತ್ತಿನ ಕೆಲಸ ಮಾಡಂದಿನಿಲ್ ನಿಮಗ, ಬರ್ರಿ.
ಇದೇನ್ ಲೇಪ್ಪ,
ಗಿರಿಮಿಟ್ ಮಾಡಾಕು ಹೆಲ್ಪ್ ಕೇಳತ್ತಾಳ ಹೋಗಕ್ಕ.
ಬಾ ಬಾ ಹೋಗುನು.
ತಮ್ಮಗುಳ್ರಿ, ಈಗ ಮಸ್ತ್ ಗಿರ್ಮಿಟ್ ಮಾಡ್ತೀನಿ. ಗಿರ್ಮಿಟ್ ಜೊತೆ ಒಂದೊಂದ್ ಕಪ್ ಬಿಸಿ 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 ಚಾ ಕುಡಿದ್ವಿ ಅಂದ್ರ ವಾರೆ ವಾ ಅಕ್ಕ ಏನ್ ಮಸ್ತ್ ಮಾಡಿ ಗಿರ್ಮಿಟ್ ಅನ್ಬೇಕು ನೀವು, ಹಂಗ ಮಾಡ್ತೀನಿ ನೋಡ್ ನಾನು.
ಅಕ್ಕ ಈಗ ಬ್ಯಾಗ್ ನೀರ್ ಬರತ್ತಾವ.
ಹ್ಮ್ ತಡಿ, ಅಲ್ಲಿ ನಮ್ ಫ್ರೆಂಡ್ಸಿಗೆ ತಿಳ್ಸೋಣಂತ. ನೋಡ್ರಿ ಫ್ರೆಂಡ್ಸ್, ನಾವ್ ಇವತ್ತ ಗಿರ್ಮಿಟ್ ಮಾಡತ್ತೀವ್ರಿ. ಗಿರ್ಮಿಟ್ ಅಂತೂ ಎಲ್ಲರಿಗೂ ಗೊತ್ತೇ ಇರ್ತೈತೆ ಹೆಂಗ್ ಮಾಡ್ತಾರಂತಂದ, ಆದ್ರೆ ನಾ ಹೆಂಗ ಮಾಡತ್ತೇನೆ ಅನ್ನೋದ್ ನೋಡ್ ಬರ್ರಿ. ಫಸ್ಟ್ ಉಳ್ಳಾಗಡ್ಡಿ ಕಟ್ ಮಾಡ್ಕೋತೀನಿ ತಮ್ಮ.
ಹಾ ಅಕ್ಕ.
ನೋಡ್ರಿ ಫ್ರೆಂಡ್ಸ್, ಈಗ ಗಿರ್ಮಿಟ್ ಮಾಡ್ಕೊಳಾಕ ಉಳ್ಳಾಗಡ್ಡಿ, ಟೊಮ್ಯಾಟೊ, ಮೆಣಸಿನಕಾಯಿ, ಕೊತ್ತಂಬರಿ, ಕರ್ಬೇವು ಎಲ್ಲಾ ಕಟ್ ಮಾಡ್ಕೊಂಡೇವ್ರಿ. ಈಗ ಇದಿಷ್ಟು ಒಗ್ಗರ್ಣಿ ಕೊಡೋದು ಅಷ್ಟ ನೋಡ್ ಬರ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಗಿರ್ಮಿಟಿನ್ ಮಸಾಲ ಮಾಡ್ಕೊಂಡ್ವಿ. ಇನ್ನೇನಿಲ್ರಿ, ಚುರ್ಮರಿ ಒಳಗ ಮಸಾಲ ಹಾಕೊಂಡ್ ಗಿರ್ರ ಅಂತ ತಿರುಗಿಸಿ ತಿನ್ನೋದೊಂದ ಬಾಕಿ ಐತ್ ನೋಡ್ರಿ. ಹಂಗ ಇವತ್ತು ಗಿರ್ಮಿಟ್ ಮಾಡತೇವಂತ ನಮ್ ತಳಗಿನ ಮನಿ ಅಂಟಿಗೂ ಕರ್ಕೊಂಡ್ ಬಂದೇವ್ ನೋಡ್ರಿ ಇಲ್ಲೇ. ಅಂಟಿ, ಆ ಗುಂಡಿ ಒಳಗ್ ಚುರ್ಮರಿ ಹಾಕೋರಿ. ಅಯ್ಯೋ ತಮ್ಮ, ತಗೋ.
ತಂಬ ಅಕ್ಕ.
ಫಾಸ್ಟ್ ತಿರ್ಗಿಸ್ಬೇಕದನ್ನ. ನಾ ಹೆಂಗ್ ತಿರ್ಗಿಸತ್ತಿದ್ದೆ ನೋಡ್ ಹಂಗ.
ಕೆಳಗ್ ಬೂತ ನೋಡ ಮತ್.
ಏ ತಾಲೇಲ್
ತಮ್ಮ ಇಲ್ಲಿ ತಮ್ಮ ತಿರ್ಗಿಸ್ತಾನಂತ.
ತಗೋಲೆ.
ಹ್ಮ್
ಬಿದ್ರ ಸಂಬಂಧ ಇಲ್ಲ.
ಸಾಕ್ ಸಾಕ್ ಸಾಕ್, ಪುಟಾಣಿ ಹಿಟ್ ಹಾಕೋತೀನಿ ತಡಿ.
ಗಿರ್ಮಿಟ್ ಅಂಗಡ್ಯಾಗ ಕೆಲ್ಸಕ್ಕೆ ಹೋಗಿದ್ದೆ ಅಕ್ಕನ ಗೊತ್ತೈತಿಲ್ಲ ನಿನಗೆ?
ನೋಡೇನ್ಪ, ಪಾಲ್ತು ಕುಂದ್ರವ ನೋಡೇನ್. ನೋಡ್ರಿ ಫ್ರೆಂಡ್ಸ್, ನೀವು ಎಲ್ಲಾರು ಮನೆ ಹಿಂಗ ಗಿರ್ಮಿಟ್ ಮಾಡ್ಕೊಂತೇನ್ರಿ. ಈಗ ನಾವ್ ಗಿರ್ಮಿಟ್ ಹೆಂಗ್ ಮಾಡೇನ ಅಂತ ಟೇಸ್ಟ್ ನೋಡೋಣ ಬರ್ರಿ ಎಲ್ಲಾರು.
ಸ್ವಲ್ಪ ಉಳ್ಳಾಗಡ್ಡಿ ತಗೊಳ್ಳೋಣಕ್ಕ, ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಮ್
ಮಸ್ತ್ ಆಗೈತಕ್ಕ, ಮಸ್ತ್.
ಹ್ಮ್ ತಮ್ಮ ಹೆಂಗಾಗೈತೆ? ಚಲೋ ಆಗೈತಿ, ಚಲೋ ಆಗೈತಿಲ್ರಿ ಆಂಟಿ? ಹ್ಮ್ ನೀವು ಎಲ್ಲಾರು ಹಿಂಗ ಮಾಡ್ಕೊಂಡ್ ತಿನ್ರಿ.
ಮಸ್ತ್ ಆಗೈತೆ.
ಹಂಗ ನೆಕ್ಸ್ಟ್ ವಿಡಿಯೋದಾಗ ಏನ್ ಮಾಡ್ಬೇಕು ಅನ್ನೋದು ಮರಿಲಾರ್ದ ಕಮೆಂಟ್ ಮಾಡ್ರಿ. ಧನ್ಯವಾದಗಳು.